ದಿಢೀರಂತ ತನ್ನ ಗಾಡ್ ಫಾದರ್ ಭೇಟಿಯಾದ ಜಾರಕಿಹೊಳಿ. ಮಹಾರಾಷ್ಟ್ರ CM Devendra Fadnavis ಭೇಟಿಯಾದ ಸಾಹುಕಾರ್. ರಾಜ್ಯ ಬಿಜೆಪಿ ರೆಬಲ್ ಟೀಮ್ನಿಂದ ಫಡ್ನವೀಸ್ ಜೊತೆ ಮಾತುಕತೆ. rameshjarkiholi ನೇತೃತ್ವದಲ್ಲಿ ದೇವೇಂದ್ರ ಫಡ್ನವೀಸ್ ಮೀಟ್. ನಾಗಪುರದಲ್ಲಿ ದೇವೇಂದ್ರ ಫಡ್ನವೀಸ್ ಭೇಟಿಯಾಗಿ ಸಮಾಲೋಚನೆ. ರಮೇಶ್ ಜಾರಕಿಹೊಳಿಗೆ ಶ್ರೀಮಂತ್ ಪಾಟೀಲ್, ಎನ್ಆರ್ ಸಂತೋಷ್ ಸಾಥ್ ನೀಡಿದ್ದಾರೆ. ಇನ್ನು ಫಡ್ನವೀಸ್ ಜೊತೆ ಆತ್ಮೀಯ ನಂಟು ಹೊಂದಿರುವ rameshjarkiholi. ರಾಜ್ಯ ಬಿಜೆಪಿಯಲ್ಲಿ ನಡೆಯುತ್ತಿರೋ ಭಿನ್ನ ಬೆಳವಣಿಗೆಗಳ ಮಧ್ಯೆ ಮೀಟಿಂಗ್ ಮಾಡಲಾಗ್ತಾ ಇದೆ. ನಮ್ಮ ಚಾನೆಲ್ ಅನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Kannada9News, ಉತ್ತರ ಕರ್ನಾಟಕದ ಧ್ವನಿಗಾಗಿ. ವಿಜಯೇಂದ್ರ ವಿರುದ್ಧ ತಿರುಗಿ ಬಿದ್ದಿರೋ ಶಾಸಕ yathnal ಅಂಡ್ ಟೀಮ್. ಫಡ್ನವೀಸ್ ಮೂಲಕ ವಿರೋಧಿಗಳನ್ನ ಹಣಿಯಲು ರೆಬಲ್ ತಂತ್ರ. RSS ಜೊತೆಗೆ ಉತ್ತಮ ಸಂಬಂಧ ಹೊಂದಿರುವ ಫಡ್ನವೀಸ್, ಹೀಗಾಗಿ ಫಡ್ನವೀಸ್ ಮೂಲಕ ವಿರೋಧಿಗಳಿಗೆ ಗುನ್ನ ಕೊಡುವ ಪ್ಲಾನ್.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9News.